ಜಿಲ್ಲೆಯಲ್ಲಿರುವಂಥ ಇವತ್ತು 108 ಆಂಬುಲೆನ್ಸ್ ಮಾಫಿಯಾ ಇವತ್ತು ನಮ್ಮ ಜಿಲ್ಲೆಯಲ್ಲಿರುವಂಥ ಜನಸಾಮಾನ್ಯರ, ಬಡವರ, ಕೂಲಿ ಕಾರ್ಮಿಕರ, ಮಧ್ಯಮ ವರ್ಗದವರ ಜನರ ಮೇಲೆ ಈ ಆಂಬುಲೆನ್ಸ್ ಮಾಫಿಯಾದಿಂದ ಭಾಳ ದುಷ್ಪರಿಣಾಮ ಬೀರ್ತಾ ಇದೆ. ಇವತ್ತು ಎಲ್ಲಿ ರಸ್ತೆ ಅಪಘಾತಗಳಾಗ್ತವೆ, ಇವತ್ತು ಹೆರಿಗೆ ಪ್ರಕರಣಗಳು ಬರ್ತವೆ, ಇವತ್ತು ಆಂಬುಲೆನ್ಸ್ ಮೂಲಕ ಅವರಿಗೆ ಸರ್ಕಾರಿ ಆಸ್ಪತ್ರೆಗೆ ಒಯ್ಯಲಿಕ್ಕೆ ಇವತ್ತು ಸರ್ಕಾರ ಇದು ಒಂದು ಯೋಜನೆ ಮೂಲಕ 108 ಇವತ್ತು ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಈ ಕಾರ್ಯನಿರ್ವಹಿಸ್ತಾ ಇರುವಂಥ ಆಂಬುಲೆನ್ಸ್ನವರು ಇವತ್ತು ಖಾಸಗಿ ಆಸ್ಪತ್ರೆಯ ಮಾಫಿಯಾದೊಂದಿಗೆ ಕೈ ಜೋಡಿಸಿ ಎಲ್ಲಿ ರಸ್ತೆ ಅಪಘಾತಗಳಾಗ್ತವೆ, ಅಲ್ಲಿ ಇರುವಂಥ ರೋಗಿಗಳನ್ನು ನೇರವಾಗಿ ಸರ್ಕಾರಿ ಆಸ್ಪತ್ರೆಗೆ ಒಯ್ಯದೆ ಇವತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಒಯ್ದು ಆ ರೋಗಿಗಳನ್ನು ಅಲ್ಲಿ ಅಡ್ಮಿಟ್ ಮಾಡಿಸ್ತಾರೆ. ಇವತ್ತು ಆ ಆಕ್ಸಿಡೆಂಟ್ ಅಥವಾ ಆ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯ ಪ್ರಜ್ಞೆ ಇರೋದಿಲ್ಲ ಅಥವಾ ಯಾವುದೇ ಮುಂದಾಲೋಚನೆ ಇರೋದಿಲ್ಲ. ಇವತ್ತು ಆಘಾತಕ್ಕೆ ಒಳಗಾದಂಥ ರೋಗಿಗಳಿಗೆ ಇವತ್ತು ಎಲ್ಲಿ ತೋರಿಸ್ಬೇಕನ್ನುವಂಥ ಅವರಿಗೆ ಪ್ರಜ್ಞೆ ಕೂಡ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಖಾಸಗಿ ಆಸ್ಪತ್ರೆಯ ದುಡ್ಡಿಗಾಗಿ, ಅವರು ಕೊಡುವಂಥ ಕಮಿಷನ್ ಹಣಕ್ಕಾಗಿ ಇವತ್ತು ಆ ರೋಗಿಗಳನ್ನು ನೇರವಾಗಿ ಖಾಸಗಿ ಆಸ್ಪತ್ರೆಗೆ ಒಯ್ದು ದಾಖಲೆ ಮಾಡ್ತಾರೆ. ಇವತ್ತು ಖಾಸಗಿ ಆಸ್ಪತ್ರೆಯು ಅಂಥ ರೋಗಿಗಳಿಗೆ ಇವತ್ತು ಲಕ್ಷ ಲಕ್ಷ ಬಿಲ್ ಮಾಡಿ, ಇವತ್ತು ಅವರು ಬಡವರಿದ್ದಾರೆ ಅಥವಾ ಅವರಿಂದ ನಿರ್ಗತಿಕರಿದ್ದಾರೆ, ಅವರ ಬಿಲ್ ಕಟ್ಟಬಹುದು, ಕಟ್ಟಲಾರ್ದೆ ಇರ್ಬೋದು, ಇದೆಲ್ಲವನ್ನು ನೋಡದೆ ಇವತ್ತು ಖಾಸಗಿ ಆಸ್ಪತ್ರೆಯವರು ಲಕ್ಷ ಲಕ್ಷ ಬಿಲ್ಲು ಹೊಲಿಗೆ ಮಾಡಿ ಸುಲಿಗೆ ಮಾಡ್ತಾ ಇದ್ದಾರೆ. ಇವತ್ತು ಬಡವರು ಭಾಳ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇವತ್ತು ನೇರವಾಗಿ ಸರ್ಕಾರಿ ಆಸ್ಪತ್ರೆಗೆ ಒಯ್ದರೆ ಅಲ್ಲಿ ಸರ್ಕಾರಿ ಆಸ್ಪತ್ರೆ ಎಲ್ಲ ರೀತಿಯ ಸೌಲಭ್ಯಗಳಿವೆ, ಇವತ್ತು ವೈದ್ಯಕೀಯ ಎಲ್ಲ ಮಷಿನರಿಗಳಿವೆ, ಅಲ್ಲಿ ಚಿಕಿತ್ಸೆ ಪಟ್ಟರೆ ಅವರು ಗುಣಮುಖರಾಗ್ತಾರೆ. ಆದರೆ ಈ ಖಾಸಗಿ ಆಸ್ಪತ್ರೆಯ ಮಾಫಿಗೆ ಒಳಗಾಗಿ ಇವತ್ತು ಆಂಬುಲೆನ್ಸ್ ಮಾಫಿಯಾದವರು ನಮ್ಮ ಜನಸಾಮಾನ್ಯರ ಮೇಲೆ ಇವತ್ತು ಆರ್ಥಿಕ ಹೊರೆಯನ್ನು ಹಾಕ್ತಾ ಇದ್ದಾರೆ. ಎಷ್ಟೋ ಜನ ರೋಗಿಗಳಿಗೆ ಇವತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಇವತ್ತು ಲಕ್ಷ ಲಕ್ಷ ಬಿಲ್ ಮಾಡ್ತಾರೆ. ಅವರು ಡೆತ್ ಆದರೂ ಕೂಡ ಇವತ್ತು ಸತ್ತ ಮೇಲೂ ಕೂಡ ಅವನಿಗೆ ಆಕ್ಸಿಜನ್ ಇಟ್ಟು ಇನ್ನೂ ಜೀವಂತನ ಅಂತೇಳಿ ನೀವು ಬಿಲ್ ತಂದು ತುಂಬ್ರಿ, ದುಡ್ಡು ತಂದು ತುಂಬ್ರಿ ಅಂತೇಳಿ ನಮ್ಮ ಹಿಂದೆ ಅವ್ರ ಕುಟುಂಬಸ್ಥರಿಗೆ ತೊಂದರೆ ಕೊಡೋ ಕೆಲಸ ಇವತ್ತು ಸತತವಾಗಿ ನಡೀತಾ ಇದೆ. ಎಷ್ಟೋ ಜನ ಸತ್ತ ಮೇಲೆ ಅವ್ರಿಗೆ ಬಾಡಿ ತೊಗೊಂಡು ಹೋಗ್ಬೇಕಾದ್ರೂ ಕೂಡ ಲಕ್ಷಗಟ್ಟಲೆ ಲಕ್ಷ ಬಿಲ್ ಕಟ್ಟದಾಗೆ ಬಾಡಿ ಕೊಡ್ತೀವಿ ಅಂತಾರೆ. ಇಂಥ ಒಂದು ವ್ಯವಸ್ಥೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಹೆಚ್ಚಾಗಿ ನಡೀತಾ ಇದೆ. ಜಿಲ್ಲಾಡಳಿತ ಈ ಕೂಡಲೇ ಕ್ರಮ ಜರುಗಿಸಬೇಕು. ಇವತ್ತು ಆಂಬುಲೆನ್ಸ್ ಮಾಫಿಯಾ ಇವತ್ತು ಈ ಒಂದು ಕೆಲಸಕ್ಕೆ ಕಡಿವಾಣ ಹಾಕಬೇಕು. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಹತ್ತಾರು ವರ್ಷದಿಂದ ಕೆಲಸ ಮಾಡ್ತಾ ಇರುವಂಥ ಪ್ರಾದೇಶಿಕ ವ್ಯವಸ್ಥಾಪಕ ಮತ್ತು ಜಿಲ್ಲಾ ವ್ಯವಸ್ಥಾಪಕರು ಇವರೆಲ್ಲರ ಕುಮ್ಮಕ್ಕಿನಿಂದ ಇವತ್ತು ಆಂಬುಲೆನ್ಸ್ನಲ್ಲಿ ಈ ರೀತಿಯಾದ ಹಗರಣಗಳು ನಡೀತಾ ಇವೆ. ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಹೋದ ಮೇಲೆ ಅಲ್ಲಿಂದ ಕೂಡ ಶಿಫ್ಟ್ ಮಾಡ್ತಾರೆ. ಇವತ್ತು ಸರ್ಕಾರಿ ವೈದ್ಯಕೀಯ ವೈದ್ಯಾಧಿಕಾರಿಗಳು ನಮಗೆ ವರದಿ ಕೊಟ್ಟಿರೋ ಪ್ರಕಾರ 2 ವರ್ಷದಲ್ಲಿ ಕೇವಲ 3,300 ಪೇಷಂಟ್ ಮಾತ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ಬಂದ ವೈದ್ಯರಿಗೆ ಚಿಕಿತ್ಸೆಯಾಗಿದೆ. ಆದರೆ ಅಲ್ಲಿಂದ ಅಲ್ಲಿ ಆಸ್ಪತ್ರೆ ಬಂದ ಮೇಲೂ ಕೂಡ ಹೊರಗಡೆ ಏನು ಒಯ್ದಿದ್ದಾರೆ ಅವರು ಸುಮಾರು 8,800 ರೋಗಿಗಳಿಗೆ ಇವತ್ತು ಹೊರಗೆ ಶಿಫ್ಟ್ ಮಾಡ್ಯಾರ.
ಈ ರೀತಿಯಾದಂಥ ನಮ್ಮ ಜನರಿಗೆ ಇದರಿಂದ ಹೊರೆ ಆಗ್ತಾ ಇದೆ. ಇದನ್ನು ತಪ್ಪಿಸಲಿಕ್ಕೆ ಜಿಲ್ಲಾಡಳಿತ ಕೂಡಲೇ ಕ್ರಮ ತಗೋಬೇಕು. ಇವತ್ತು ಸರ್ಕಾರಿ ಆಸ್ಪತ್ರೆ, ಇವತ್ತು ಖಾಸಗಿ ಆಸ್ಪತ್ರೆ ವಿಸಿಟ್ ಕೊಟ್ಟು ನಮ್ಮ ಜನಸಾಮಾನ್ಯರಿಗೆ ಆಗುತ್ತಿರೋ ಅನ್ಯಾಯ ತಡೆಗಟ್ಟುವ ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.